ಮೊನ್ನೆ ಮೂರು ನಮ್ಮದು ಬೈ ಎಲೆಕ್ಷನ್ ನಡೀತು, ಮೂರಲ್ಲೂ ಕಾಂಗ್ರೆಸ್ ಗೆದ್ರು.
ಹಾಂ,
ಬಟ್ ಅವರು ಯೋಜನೆಗಳು ಸಕ್ಸಸ್ ಆಗಿದೆ ಅಂತ ಅನ್ಕೊಳ್ಬಹುದಲ್ಲ? ಯಾಕಂದ್ರೆ ಅಲ್ಲಲ್ಲ, ಯಾಕಂದ್ರೆ ವೋಟಿಂಗಲ್ಲಿ ಗೆದ್ರು.
ಅದು ಸಕ್ಸಸ್ ಅಲ್ಲ. ಓಟ್ ಇಲ್ಲಿ ಇಲ್ಲಿ ಕೇಳಿ, ಓಟ್ಗೋಸ್ಕರ ಎಲ್ಲಕ್ಕೆ ಏನು ಇಲ್ದವ್ರು 6,000 ರೂಪಾಯಿ. ಈಗ ಜನಗಳು ಏನಾಗಿದ್ದಾರೆ, ಫುಲ್ ಕೆಟ್ಟೋಗಿದ್ದಾರೆ.
ಹ್ಮ್
ರಾಜಕಾರಣಿಗಳು ಫುಲ್ ಕೆಡಿಸಿದ್ರು. ನೀವು ಯಾವ ಇವರು ಹಿಂದೆ ರಾಜಕಾರಣಿಗಳು ಕಡದಲ್ ಮಂಜಪ್ಪರು ಅಂತ ಇದ್ದರು ಒಬ್ಬರು ವ್ಯಕ್ತಿ.
ಹ್ಮ್
ಅವ್ರಿಗೆ ಮಹಾರಾಜರು ಎರಡು ಇಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ 1.5 ಎಕರೆ ಜಮೀನು ಕೊಡೋಕೋದ್ರು, ಸೈಟ್ ಇಲ್ಲ ಅಂತ, ಅವ್ರಿಗೆ ಮನೆ ಇಲ್ಲ ಅಂತ ಚೀಫ್ ಅವರು ಮುಖ್ಯಮಂತ್ರಿಗಳಿದ್ದರು, ಕೆಲವು ದಿನ ಮುಖ್ಯಮಂತ್ರಿ ಆಗಿದ್ದರು.
ಹ್ಮ್ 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 ಹ್ಮ್
ಅಂಥವ್ರಿಗೆ ಏನು ಇಲ್ವಲ್ಲ ಅವ್ರಿಗೆ ಅಂದ್ಬಿಟ್ಟು ಕೊಡೋಕೆ ಹೋದಾಗ ಬೇಡ ಅಂದ್ರಪ್ಪ, ನನಗೇನು ಬೇಡ, ನಿಮ್ಮಲ್ಲಿ ನನ್ನ ಬಗ್ಗೆ ಒಳ್ಳೆಯ ಒಪಿನಿಯನ್ ಇದೆಯಲ್ಲ ಅದು ಸಾಕು ಅಂತ ಹೇಳಿದ್ರು.
ಹ್ಮ್.
ಅಂಥ ವ್ಯಕ್ತಿಗಳು ಹುಟ್ಟೋದ್ರು. ಹಳಬರು ಕಡ್ದಾಳು ನಮ್ಮ ಕೆಂಗಲಮ್ಮಂತೆ ಅಂತ ಹಳೆಯ ರಾಜಕಾರಣಿಗಳು ಹುಟ್ಟಿದ್ರು. ಈಗ ಎಲ್ಲ ಇರೋ ಲೋಫರ್ಗಳು, ಪ್ರಜೆಗಳೂ ಲೋಫರ್ಸ್. ಏನಾರ ಕೊಟ್ಟಲಿ, ನೀವು ಒಂದು ಕಾಫಿ ಕೊಟ್ಟರೆ ನಿಮ್ಮ ಹಿಂದೆನೇ ತಿರ್ತಾರೆ, ಎಣ್ಣೆ ಕುಡಿಸ್ಬಿಟ್ರೆ ನಿಮ್ಮ ಹಿಂದೆನೇ ಬರ್ತಾ ಇರ್ತಾರೆ, ಕೆಲಸ ಬಿಟ್ಬಿಟ್ಟು ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ಅಂಥ ಜನ ಇದ್ದಾರೆ. ಜನನೂ ಕೆಟ್ಟೋಗವ್ರೆ, ರಾಜಕಾರಣಿಗಳನ್ನು ಕೆಡಿಸ್ತಾ ಇದ್ದಾರೆ.
ಅಷ್ಟೇ.
ಅವ್ರಿಗೆ ಅಧಿಕಾರ ಬೇಕು, ಅವ್ರಿಗೆ ಮೋಜು ಬೇಕು.
ಈ ರೀತಿ ಆದ್ರೆ ದೇಶದ ಕತೆ ಏನು ಸರ್ ಮುಂದೆ?
ದೇಶದ ಗತಿ ಹೆಂಗಾಯ್ತದೆ? ಒಳ್ಳೆಯವ್ರನ್ನ ನೀವು ಆಯ್ಕೆ ಮಾಡ್ಕೊಳ್ಳದೆ ಹೋದರೆ ನಿಮ್ಮ ದೇಶ ಮುಂದೆ ಭಾಳ ಅಧೋಗತಿಗೆ ಇಳಿತೀವಿ.
ಏನೂ ಇಲ್ಲ, ಇದೇ ಗತಿ.
ನಮಗೆ ಹಿಂದೆ ಇದ್ದ ರಾಜರು ಕಿತ್ತಾಡ್ಕೊಂಡು ಏನಾಯಿತು, ಬೇರೆಯವರು ಪಾರ್ಸಿಗಳು ಅವರು ಇವರು ಬಂದು ಬೇರೆ ಇವರೆಲ್ಲ ಬಂದು ನಮ್ಮ ನಾಳೆ ನಮ್ಮನ್ನ ಧರ್ಮನ ಈ ದೇಶನ ಹಾಳು ಮಾಡಿದ್ರಲ್ಲ, ಲೂಟಿ
ಹಾಳು ಮಾಡೋದು
ಒಳ್ಳೆಯವರು ಯಾಕೆ ಕೆಟ್ಟವರು ಅಂತೇಳಿ ಹೇಳೋಕ್ಕಾಗಲ್ಲ.
ಮಾಡ್ಕೊ, ಅದೇ ರೀತಿ ಮುಂದೇನೂ ಆಯ್ತದೆ.
ಇಷ್ಟೇ, ಅಷ್ಟೇ ಆಗೋದು ನೆಕ್ಸ್ಟ್.
ನೀವು ನಿಮ್ಮ ಮನೆಗೆ ನೀವು ರಕ್ಷಣೆ ಮಾಡ್ಕೊಳ್ಳದೆ ಹೋದರೆ ನಿಮ್ಮ ಮನೆಗೆ ಯಾವನಾರು ಬಂದು ಅನಾವಶ್ಯಕವಾದವನು ಬಂದು ಚಾಡಿ ಹೇಳಿ ನಿಮ್ಮಲ್ಲಿ ಇರುವ ಅಕ್ಕಿ ಮತ್ತೇನೆಲ್ಲ ಹೊಡೆದಾಕ್ತಾ ಇದ್ದಾರೆ, ಹೊಡೆದಾಕ್ತಾರೆ. It is as usual ಅಲ್ವಾ ಸರ್? ಹಿಂದೆ ಮಹಾಭಾರತ ಇತಿಹಾಸಗಳೆಲ್ಲ ನಾವು ನೋಡಿದ್ದೀವಿ ಅಲ್ವಾ?
ಅಲ್ಲ, ಈಗ ನೀವೇನು ಹೇಳಿದ್ದು ಒಪ್ಕೊಳ್ತೀನಿ.
ಹ್ಞೂ,
ಈಗ ನಮ್ಮಲ್ಲಿ ಈಗ ಹಿಂದೂಗಳಲ್ಲೇ ಒಗ್ಗಟ್ಟಿಲ್ಲ ಒಂದು.
ಹೌದು.
ಯಾಕಂದ್ರೆ ಈಗ ಅವಾಗ ನೀವು ಹೇಳಿದ್ರೆ ಹಿಂದೆ ಬಂದು ಸಾವಿರಾರು ವರ್ಷ ಬಂದ್ಬಿಟ್ಟು ಬೇರೆಯವರು ಬ್ರಿಟಿಷ್ನವರು ಮೊಘಲರು ಬಂದು ಆಳಿದ್ರು ಅಂತ ಹೇಳಿದ್ರು. ಅವರಿಗೆ ಆಳ್ವಿಕೆ ಚಾನ್ಸ್ ಕೊಟ್ಟಿದ್ದಾರು ಹಿಂದೂಗಳೇ, ಹಿಂದೂಗೆ ಎಗನೆಸ್ಟ್ ಅಲ್ಲ ಸರ್?
ಇವರು ಹಿಂದೂಗಳೇ ಅದು ಕಿತ್ತಾಡ್ಕೊಂಡು ಅದೇನೆ ಸರ್.
ಹಿಂದೂಗೆ ಎಗನೆಸ್ಟು.
ಈಗ ಮನೆಯಲ್ಲಿ ನಮಗೆ ಅಣ್ಣ ತಮ್ಮದಿರು ಇದು ಇವಕ್ಕೆ
ಈ ಥರ ಇದ್ರೆ ಹೇಗಾಗುತ್ತೆ?
ಒಗ್ಗಟ್ಟಿಲ್ಲ ಅಂದಾಗ
ನಿಮ್ಮಲ್ಲಿ ಅದಕ್ಕೆ ಮಾಡ್ಕೋಬೇಕು.
ಹಾಂ,
ಅಣ್ಣ ತಮ್ಮದಿರಲ್ಲೇ ನಾವು ನಮ್ಮ ಅಣ್ಣ ತಮ್ಮದಿರಲ್ಲೇ ಏನಾದ್ರು ಭಿನ್ನಾಭಿಪ್ರಾಯ ಬತ್ತಂದರೆ ಇನ್ನೊಬ್ಬ ಪಕ್ಕದ ಮನೆಯವನು ಬಂದು ಇನ್ವಾಲ್ವ್ ಆಗಿ ಇನ್ನೊಬ್ಬ ನಿಮ್ಮ ಎತ್ಕಟ್ತಾನೆ.
ಅವ್ರವ್ರೆ.
ನಿಮ್ಮ ಅಣ್ಣ ಅಣ್ಣ ಅನ್ನಿಸ್ಕೊಂಡು ಯಾವ್ದಾದ್ರು ಒಬ್ಬ ಚೆನ್ನಾಗಿ ವ್ಯವಹಾರ ಮಾಡ್ತಾಯಿದ್ರು ಅವ್ನಿಗೆ ಹಂಗೆ ಮಾಡ್ತಾವನು ಹಿಂಗೆ ಮಾಡ್ತಾವೆ ಚಾಡಿ ಹೇಳ್ತಾರೆ. ಅಂಥವು ಕೇಳ್ತಾರೆ, ಕೆಟ್ಟದಕ್ಕೆ ನಾವು ಗಮನ ಕಿವಿ ಕೊಡ್ತಾರೆ ಇವ್ರುಗಳನ್ನು. ಅಂತೆ ಸ್ವಾಭಾವಿಕವಾಗಿ ಅಂಥದ್ದು ತಿಳ್ಕೊಬೇಕು ಏನು ನಡೀತಾ ಇದೆ ಅಂತ. ಅದಕ್ಕೆ ಇಂಥವೆಲ್ಲ ನಾವು ಪ್ರತಿರೋಧಿಸಬೇಕು.
ಓಕೆ.
ಹಾಗಾಗ್ತಾ ಇದೆ, ಅದು ಮಾಡಬೇಕು. ಅದೇ ರೀತಿ ರಾಜಕೀಯದಲ್ಲೂ ಹಾಗೇನೆ, ಈ ಜನ ಇದರ ಧರ್ಮದಲ್ಲೂ ಹಾಗೇನೆ ಅಲ್ವಾ?
ಹ್ಞೂ.
ಫಸ್ಟು ಏನು ಮಾಡಿದ್ರು, ನಾವು ಸಂವಿಧಾನನ ರಚನೆ ಮಾಡಿದಾಗ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಲವರು ಇದನ್ನು ಆರ್ಟಿಕಲ್ 31, 32 ಇವೆಲ್ಲ ತರಬಾರ್ದು ಅಂತ ಹೇಳಿದಾಗ ಆಗಿನ ಅಂದಿನ ಪ್ರಧಾನಮಂತ್ರಿಗಳು ಅವ್ರನ್ನ ಹೊರಗಡೆ ಹಾಕಿ ಆಮೇಲೆ ಸರ್ದಾರ್ ವಲ್ಲಭಾಯ್ ಸತ್ತು ಅವ್ರು ಅಪೋಸ್ ಮಾಡ್ತಾ ಇದ್ದಂಥ ವ್ಯಕ್ತಿಗಳು ಸತ್ತ ನಂತರ ಅದನ್ನು ಇಂಟ್ರೊಡ್ಯೂಸ್ ಮಾಡೋದು. ಹಿಂಗೆ ದೇಶನ ಹಾಳು ಮಾಡಿದವರು ಒಂದೇ ಫ್ಯಾಮಿಲಿ, ಆ ಫ್ಯಾಮಿಲಿನೇ ಹಾಳು ಮಾಡೋದು, ನಮ್ಮ ದೇಶ ಹಾಳು ಮಾಡೋದು. ಇಲ್ಲಿವರೆಗೆ ಅಧೋಗತಿಗೆ ತಂದು ಇಟ್ಟವರು ರಾಜಕೀಯವಾಗಿ ಅವರೇ.
ಯಾರು ಸರ್?
ಅಂದಿನ ಪ್ರಧಾನಮಂತ್ರಿಯ ಫ್ಯಾಮಿಲಿ, ಮೊದಲನೇ ಪ್ರಧಾನಮಂತ್ರಿ ಅಂತ ನೀವೇನು ಹೇಳ್ತೀರಲ್ಲ, ಆ ಫ್ಯಾಮಿಲಿನೇ ಹಾಳು ಮಾಡೋದು.
ಹೌದು ಹೌದು. ಓಕೆ. ಹ್ಮ್.